ಇವತ್ತು ಒಂದು ಈ ಸಂಭ್ರಮದ ದಿನವನ್ನು ನಾವು ನಮ್ಮ ಪಕ್ಷದ ರಾಜ್ಯ ಕಚೇರಿಯಲ್ಲಿ ಆಚರಿಸಿದ್ದೇವೆ ನಮ್ಮ ಪಕ್ಷದ ಕಚೇರಿಗೆ ಬಂದಿರತಕ್ಕಂತಹ ನಮ್ಮ ಪಕ್ಷದ ರಾಷ್ಟ್ರಾಧ್ಯಕ್ಷರು ಮಾಜಿ ಪ್ರಧಾನಿಗಳು ಹಾಗೂ ನಮ್ಮ ಮಠದ ಕ್ಷೇತ್ರ ಮುಖಿಗಳಾಗಿರ್ತಕ್ಕಂತಹ ಸಲ್ಮನ್ನರಾಗಿರ್ತಕ್ಕಂತಹ ಶ್ರೀ ಎಚ್ ಡಿ ದೇವೇಗೌಡರ ತೊಂಬತ್ಮೂರನೇ ವರ್ಷದ ಅವರ ಹುಟ್ಟು ಆಚರಣೆ ಮಾಡ್ತಿದ್ದೇವೆ ತೊಂಬತ್ತೆರಡು ಸಂವತ್ಸರಗಳನ್ನು ಪೂರೈಸಿ ತೊಂಬತ್ಮೂರನೇ ಸಂವತ್ಸರಕ್ಕಾಗಿರ್ತಕ್ಕಂತಹ ಮಹನೀಯರಿಗೆ ರಾಜ್ಯಕ್ಕೆ ಮತ್ತು ದೇಶದ ಎಲ್ಲರಿಗೂ ಕೂಡ ಭಾರತ ಆಗಲಿ ಅವರು ಬಾಳಲಿ ಅಂತಕ್ಕಂಥ ಒಂದು ಅವರಿಗೆ ಶುಭಾಶಯ ಕಚೇರಿ ಬಂದಿದ್ದಾರೆ ಈ ದಿವಸ ಮಾಡ್ತೇವೆ ವಿಶ್ವ ಭಾರತದಲ್ಲಿ ಸನ್ಮಾನ್ಯರು ಈ ಸಮಾರಂಭದಲ್ಲಿ ಈ ಏನೆಲ್ಲ ರಜೆ ಸಂಬಂಧ ಅಭ್ಯರ್ಥಿಗಳು ಅವರಿಗೆ ಒಂದುಗೂಡಿ ಈ ಕ್ರಮವನ್ನು ಆಯ್ಕೆ ನಿರ್ಮಾಣ ಮಾಡುತ್ತೇನೆ Yeah. yeah. ಈ ದೇಶ ಕಂಡಂತ ಅತ್ಯುನ್ನತವಾದ ಚೇತನ ಅಂತಾನೆ ಈ ಸಂದರ್ಭದಲ್ಲಿ ಹೇಳ್ಬೋದು ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ಇಡೀ ಪ್ರಪಂಚದಾದ್ಯಂತ ವಿಸ್ತರಿಸಿದಂತ ಮಹಾನ್ ಚೇತನ ಅವರ ಈ ಒಂದು ತೊಂಬತ್ಮೂರನೇ ವರ್ಷದ ಹುಟ್ಟಲಪ್ಪನ ಪಕ್ಷದ ವತಿಯಿಂದ ಮತ್ತು ಅಭಿಮಾನಿಗಳ ಬಗ್ಗೆ ಪಕ್ಷದ ಕಚೇರಿ ಆಚರಿಸ್ತಾ ಇದೀವಿ ನಾವೆಲ್ಲರೂ ಬಂದಿದ್ದೀವಿ ಅವರಿಗೆ ದೇವರು ಪುನಾರು ವರ್ಷ ಆಯಸ್ಕೊಟ್ಟು ಹಾಗೆ ನಮ್ಮೆಲ್ಲರನ್ನು ಸದಾ ಶಕ್ತಿಯುತವಾಗಿ ಬೆಳೆಸುವಂತ ಚಿಂತನೆ ಇಟ್ಕೊಂಡಿರುವಂತ ದೇವೇಗೌಡರಿಗೆ ದೇವರ ಮೂರ್ವರ್ಷ ಆಯಿಸ್ಕೊಟ್ಟು ಮತ್ತೆ ಹುಮ್ಮಸ್ ಕೊಟ್ಟು ಅವ್ರ ಜೊತೆ ನಮ್ಗೆ ಅವಕಾಶ ದೇವರಿಗೆ ಈ ಸಂದರ್ಭದಲ್ಲಿ ನಾವು ಹೊಂದಿಸ್ತಾ ದೇವೇಗೌಡರಿಗೆ ಮತ್ತೊಮ್ಮೆ ಮಗದೊಮ್ಮೆ ಕುಟುಂಬದ ಆರ್ಥಿಕ ಶುಭಾಶಯಗಳು ದಯವಿಟ್ಟು ಆದವರು ಜಾಗ ಮಾಡಿಕೊಡ್ಬೇಕು ದಯವಿಟ್ಟು ಪ್ಲೀಸ್ ಅದೇ ಯಾರು ಯಾರು ಹೇ ಕೇಕ್ ತೆಗಿದೇಕ್ ಯಾಕೆ ಅರ್ಜೆಂಟ್ ಇದ್ದೀವಿ ಏನು ಅಷ್ಟು ಅರ್ಜೆಂಟ್ ನೋಡೋಣ அவரே முந்தே கழிச்சிட் ಬೆಂಗ್ಳೂರು ಡೈರಿ ಈಗ ಅಭ್ಯರ್ಥಿ ಆಗ್ತಾ ಇದೆ ಮುಗಿದ್ರಿಬೇಡ್ರಿ ಶಿ ವೈರ ವೈರ Ah, vas-y. Allez, vélo. Allez, vélo. Allez, vélo. Allez, vélo. Allez, vélo. Allez, vélo. Allez, ಅಪ್ಪಾಜಿ ಅವರ ಕಡೆ ಅಷ್ಟು ಆಶೀರ್ವಾದ ಮಾಡಿ ಆಧಾರ್ ಬನ್ನಿ ಇದ್ರ ಬಂದ್ಬಿಡ್ರಿ ಈ ಕಡೆಗೆ ಬನ್ನಿ ಬನ್ನಿ ದಯವಿಟ್ಟು ಬನ್ನಿ ಆದವರು ಈ ಪಕ್ಷದ ಅಧಿಕಾರದ ಬನ್ನಿ ಇದ್ದಾರೆ है <laughs> त वै जोल ए तो बे प्लगात, गोडरे मैं यह गारी जो शया भै। मन्नी विस त्भी ये warm घुना बन्ल्सोर ईना जाओँ अगिला मिनोर्गिना बंडास, जड़ से ल 돼र शीफे आपड़वाने ऊएफेश्धी अटपाईब। மேடம்

मे हदे तारीख़ प्रती वर्ष नृप्त ही खे सुमार आर वेंबूमस् ಒಂದು ಸಾರಿ ಜೊತೆ ಕುರ್ತಿ ಹೋಗಿದ್ವಿ ಅದಾದಮೇಲೆ ನನಗೆ ಮಂಡಿ ನೋವು ಬಂದ ಮೇಲೆನಾರು ಹೋಗಿದ್ದೇನೆ ನಮ್ಮ ಪಕ್ಷದ ಹಿರಿಯ ಮುಖಂಡರ ಶ್ರೀಮಾನ್ ಕುಪೇಂದ್ರ ರೆಡ್ಡಿಯವರು ಅಲ್ಲಿ ಹನ್ನೆರಡು ಕೊಠಡಿಗಳ ಒಂದು ಗೆಸ್ಟ್ ಹೌಸನ್ನ ಕಟ್ಟಿಸಿದ್ದಾರೆ ಅದನ್ನು ನೀವೇ ಬಂದು ಇನ್ಯಾಗ್ರೇಟ್ ಮಾಡಬೇಕು ಅಂತ ಹೇಳಿ ತುಂಬ ಹಠ ಮಾಡಿ ನೆನ್ನೆ ಅವರೇ ಏರೋಪ್ಲೇನ್ ಮಾಡಿ ನಾನು ನಮ್ಮಮ್ಮ ಮನೆ ನಮ್ಮ ಮಕ್ಕಳು ಹೋಗುವಂಥ ಒಂದು ವ್ಯವಸ್ಥೆ ಮಾಡಿದೆ ನಾನು ನಮ್ಮ ಪಕ್ಷದ ಸಿಟಿ ಅಧ್ಯಕ್ಷರೂ ಇಲ್ಲ ಅವರು ವಿದೇಶಕ್ಕೆ ಹೋಗಿದ್ದಾರೆ ನಮ್ಮ ಪಕ್ಷದ ಯುವ ಮುಖಂಡರು ನಿಖಿಲ್ ಕುಮಾರಸ್ವಾಮಿಯವರು ನಾಳೆ ಬೆಳಿಗ್ಗೆ ಕುಮಾರಸ್ವಾಮಿಯವರು ಅವ್ರಿಗೇನು ಮಂತ್ರಿ ಆದಮೇಲೆ ಅವರಿಗೆ ಒಂದು ಮನೆ ಕೊಟ್ಟಿದ್ದಾರೆ ಆ ಮನೆಗೆ ಗೃಹ ಪ್ರವೇಶ ಮಾಡ್ತಾರೆ ಈ ಹಿನ್ನೆಲೆಯಲ್ಲಿ ನನ್ನ ಆತ್ಮೀಯ ಸ್ನೇಹಿತರು ಕಳೆದ ಐವತ್ತು ವರ್ಷದಿಂದ ನನ್ನ ಜೊತೆ ಏನು ಒಡನಾಡಿ ಕೆಲಸ ಮಾಡಿದಂಥ ತಿಪ್ಪೇಸ್ವಾಮಿಯವರಿಗೆ ನಾನು ದೂರವಾಣಿ ಮುಖಂಡ ನಾಳೆ ನಾನು ಆಫೀಸ್ಗೆ ಬಂದು ಆಮೇಲೆ ಮನೆಗೆ ಹೋಗ್ತೀನಿ ಅಂತ ಹೇಳ್ತೀನಿ ಈ ಹಿನ್ನೆಲೆಯಲ್ಲಿ

ಬೆಂಗಳೂರು ಸಿಟಿನಲ್ಲಿ ನನ್ನ ಅಡಚಣೆ ಬಂದಿದ್ದಾರೆ ಬಾಕಿ ಎಲ್ಲ ನನ್ನ ಸ್ನೇಹಿತರು ನಮ್ಮ ಪಕ್ಷದ ಇಲ್ಲಿ ಅಂದಾರಿಯವರು ಏನ ಎಲ್ಲರ ಹೆಸರನ್ನು ಹೇಳಲಿಕ್ಕೆ ಹೋಗಲಿ ಇವತ್ತು ಈ ರಾಷ್ಟ್ರದ ಪ್ರಧಾನಮಂತ್ರಿಯವರು ರಾಷ್ಟ್ರದ ಅಧ್ಯಕ್ಷಣೆ ರಾಷ್ಟ್ರಪತಿಯವರು ಮಾಜಿ ರಾಷ್ಟ್ರಪತಿ ಈ ರಾಷ್ಟ್ರದ ಹೋಮ್ ಮಿನಿಸ್ಟ್ರು ಹೀಗೆ ಅನೇಕ ಗಣ್ಯರು ಟ್ವೀಟ್ ಮಾಡಿ ಆಶೀರ್ವಾದ ಮಾಡಿದ್ದಾರೆ ನಾನು ತೊಂಬತ್ತ್ಮೂರನೇ ವರ್ಷಕ್ಕೆ ಕಾರ್ ಇಡ್ತಾ ಇದ್ದೇನೆ ಇವತ್ತು ತೊಂಬತ್ತೆರಡು ಮೂರ್ತ ತೊಂಬತ್ಮೂರ ಪ್ರಾರಂಭಿಸಿತು ನಿಮ್ಮ ಮುಂದೆ ಕೂತಿದ್ದೇನೆ ಈ ಕೇಕ್ ಕಟ್ ಮಾಡಿ ನಿಮಗೆ ಕೇಕ್ನ ಕೊಡಲಿಕ್ಕೆ ಆ ಕಡೆ ಎತ್ಕೊಂಡೋಗಿದ್ದಾರೆ ಗೊತ್ತಿಲ್ಲ ಅದೇ ಉಳಿಯುತ್ತೋ ಆ ನಾ ನಿಮ್ಮನ್ನೆಲ್ಲ ಈ ಆಫೀಸಲ್ಲೇ ಈ ವಾರದಲ್ಲಿ ಒಂದು ಸಣ್ಣ ಔತಣ ಕೂಟನ ಏರ್ಪಾಡು ಮಾಡಿ ದೃಷ್ಟಿ ಮಾಧ್ಯಮ ಅಚ್ಚು ಮಾಧ್ಯಮ ಎಲ್ಲರನ್ನೂ ಕರೀತೀವಿ ನಿಮ್ಮ ಜೊತೆ ನಾನು ಊಟ ಮಾಡ್ತೇನೆ ಮುಂದೇನು ಅಂತ ನೀವು ಕೇಳಿದರೆ ನನ್ ಸ್ವಬೋರ ಮೂಟ್ಕೊಳ್ಳೋದು ಈ ಬಕರೆ ಕಂದ್ರೆ ಪಕ್ಷದ ಕೆಲಸ ಮಾಡುತ್ತಾ ಅದಕ್ಕಿಂತ ಹೆಚ್ಚೇಲ್ಲ ನಾನು ತಾವಿವತ್ತೆಲ್ಲ ಬಂದಿದ್ದರೆ ನನಗೆ ತುಂಬ ಅಪಾರಿಯಾಗಿದ್ದೇನೆ ಒಂದು ಸಮಾಧಾನ ಏನಂದರೆ ಈ ರಾಷ್ಟ್ರದ ಪ್ರಧಾನಮಂತ್ರಿಗಳು ಬಿಡುವಿಲ್ಲದ ಕಾರ್ಯಕ್ರಮ ಹೋಮ್ ಮಿನಿಸ್ಟರ್ಗೆ ಬಿಡುವಿಲ್ಲದ ಕಾರ್ಯಕ್ರಮ ಅವರು ನನ್ನ ಬಗ್ಗೆ ನಾಲ್ಕು ಪ್ರೋತ್ಸಾಹದ ಮಾತನ್ನು ಆಡಿದ್ದಾರೆ ಆಶೀರ್ವಾದ ಮಾಡಿದ್ದಾರೆ ರಾಷ್ಟ್ರಪತಿಯವರು ಆಶೀರ್ವಾದ ಮಾಡಿದ್ದಾರೆ ಮಾಜಿ ರಾಷ್ಟ್ರಪತಿಯವರು ಆಶೀರ್ವಾದ ಹೀಗೆ ರಾಜ್ಯಪಾಲರು ಆಶೀರ್ವಾದ ಮಾಡಿದ್ದಾರೆ ಮನೆಗೆ ಹೋಗಿಲ್ಲ ನಮ್ಮ ಜವರೇ ಹುಡುಗರು ಬಗೆ ಇನ್ನೂ ಕೆಲವು ಸ್ನೇಹಿತರು ಅಂದರೆ ಎಲ್ಲ ಬಗೆ ಆರ ಸ್ನೇಹಿತ ಅವರು ಪ್ರತಿನಿತ್ಯ ಮನೆಗೆ ನೀವಲ್ಲ ಹೂವು ಕಳಿಸ್ತಾರೆ ಮನೆಗೆ ಹೂವು ಕಳಿಸ್ತಾನೆ ಇವರೆಲ್ಲ ಹಳೆಯ ಸ್ನೇಹಿತರು ಅದರಿಂದ ಅವರೆಲ್ಲರ ಸರಿ ಹೇಳಿಲ್ಲ ಸ್ವಾಮಿ ಅವರಿಗೆ ಇವತ್ತು ಮದುವೆಗೆ ಚಿಕ್ಕಮಗಳೂರಿಗೆ ಹೋಗ್ಬೇಕಾಯಿತು ಇಪ್ಪತ್ತೈದನೇ ತಾರೀಕು ಇಲ್ಲೇ ನಮ್ಮ ವಿಧಾನ ಪರಿಷತ್ ಸದಸ್ಯರು ಅವರ ಮಗ ಮಗನ ಮಗಳು ಮಗ ಮದುವೆ ಇಲ್ಲೇ ಇಪ್ಪತ್ತನೇ ತಾರೀಕು ಅದರಿಂದ ತಿಪ್ಪೇಸರಿಗೆ ಹೇಳಿದೆ ನಾನು ಇರ್ತೇನೆ ನೀವು ಇರಿ ದಯಮಾಡಿ ಆಫೀಸ್ಗೆ ಬಂದು ಹೋಗಬೇಕು ಅಂತ ನನ್ನ ಆಸೆ ಇದೆ ಅದರಿಂದ ಈ ಒಂದು ವ್ಯವಸ್ಥೆ ಮಾಡಿ ಅಂತ ಹೇಳಿ ತಿಳಿಸಿದೆ ನೀವೆಲ್ಲ ಬಂದಿದ್ದರೆ ಈ ಕೇಕು ನಿಮ್ಮ ಕೈಗೆ ಆಗಿಲ್ಲ ಅದಕ್ಕೆ ಒಂದು ಔತಣಕೂಟನ ಈ ವಾರದಲ್ಲೇ ದೃಷ್ಟಿ ಮಾಧ್ಯಮ ಅಚ್ಚು ಮಾಧ್ಯಮ ಎಲ್ಲರಿಗೂ ಏರ್ಪಾಡು ಮಾಡ್ತೀನಿ ಪಕ್ಷದ ಕಾರ್ಯಕರ್ತನಾಗಿ ಎಷ್ಟು ಸಾಧ್ಯನೋ कल कारून बरबल वील चेर मेले ही पार्लमेंट पार्लमेंटली राज्य बंदाड़ बीज अंजो ನನ್ನ ರಾಜ್ಯದ ಸಮಸ್ಯೆ ಬಂತು ಅದರಿಂದ ನಾನು ಒಂದು ಔತರಣ ಕುಟುಂಬವನ್ನು ಇಟ್ಕೊಳ್ತೀನಿ ಅಂತ ಏನು ಹೇಳಿದೆ ಅವತ್ತು ನಿಮ್ಮ ಜೊತೆ ಸ್ವಲ್ಪ ಹೆಚ್ಚು ಮಾತನಾಡ್ತೀನಿ ಇವತ್ತು ಮನೆ ಹತ್ರ ಕಾಯ್ತಾ ಕಾಯ್ತಾಯಿದ್ದೆ

రాష్ట్రపతి అంత ప్రధానమంత్రి మాజీ రాష్ట్రపతి ఓమ్ మినిస్టర్ రాజ్యపాలీ అనేక జన గణ్యరు ఆశీర్వదా పాలిటిక్స్ మిక్స్ ఒ దయమా ಒಂದು ಎರಡು ಒಂದು ಎರಡು ಮೂರು ದಿನ ನೀವು ಕಾದರೆ ತುಂಬ ನಮಸ್ಕಾರ ಮೇಡಮ್ ಮೃತ್ಯುಂಜಯ ಹೋಮ್ ಕಾಡು ಮಲ್ಲೇಶ್ವರದಲ್ಲಿ ಮುಗಿದ ಹೋಮಾಶ್ವತಿ sc四 M fleet aga navigan. L'Eanu rezətata, L'e intensive young f ugh d eben world? M했습니다. L'e o o o o Ds d lhã professionally, shocked or overwhelmed dhe. mail Copyright Bpm banks, mo pan Dsh işo, chanah backed, sayingisch top 3 siretata, opinou Poroth's name.relto M reci conos.qol e nige.aish, ma siz nit, o T 23ayi'll calla Sarah, vid沒關係 knappe att gedź n sponsors Dios tari t Doc. enslaveessential. L pinna sub Pow 755 em馬 겁니다 Vy alsnym sara, mwah ant Ari, imm887 B I'll see. Tliness de dolary. Kosak snabbatile 국 CNI!bato da, aga chita kapi rozum. My 90 commentary Müsaac い sesu troes fan saleswag antici Division destifies.